ನಮಸ್ಕಾರ ರೀಪ. ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕ ಹೊಂಟಾನ ಕಾಕ ಮತ್ತೇನು ಸುದ್ದಿ ತೊಗೊಂಡು ಬಂದಾನ್ರಿ? ಜವಾರಿ ಸುದ್ದಿನ ತೊಗೊಂಡು ಬಂದಾನ, ಬಿಜಾಪುರದ ಸುದ್ದಿ. ಬಿಜಾಪುರದಾಗ ಇನ್ನು ಕೆಲವೇ ಆರೇಳು ತಿಂಗಳದಾಗ ಇನ್ನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರಂತ ನಾ ಭವಿಷ್ಯ ನುಡಿದಿದ್ನಿ. ಆರೇಳು ತಿಂಗಳಲ್ಲಿ ಆಗಬಹುದು, ಒಂದು ವರ್ಷದಲ್ಲಿ ಆಗಬಹುದು. ಕಾಲ ಜ್ಞಾನದ ಭವಿಷ್ಯ ಮಾತ್ರ ಇವತ್ತು ನಕ್ಕಿ ಆಗೋದು ಕಾಕ ಹೇಳಿದ ಯಾವಾಗ ಸುಳ್ಳಾಗೋದಿಲ್ಲ, ನಿಮಗೆ ಗೊತ್ತೈತಿ. ಇನ್ನು ಕೆಲವೇ ತಿಂಗಳಲ್ಲಿ ಬಿಜಾಪುರಕ್ಕೆ ಮುಖ್ಯಮಂತ್ರಿ ಸ್ಥಾನ ಸಿಗೋದು, ಅದೇ ಎಂ ಬಿ ಪಾಟೀಲ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗುತ್ತಾರಂತ ಹೇಳಿದ್ನಿ. ಅವರು ಒಂದು ಮಾತು ಹೇಳ್ತಾರ, ನನಗೆ ಸಿದ್ದೇಶ್ವರ ಮಹಾಸ್ವಾಮಿಗಳು ನನಗೆ ನೋಬೆಲ್ ಪಾರಿತೋಷಕ ಕೊಟ್ಟಾರ, ನನಗೆ ಯಾವ ಪ್ರಶಸ್ತಿಗಳು ಬೇಕಾ, ನನಗೆ ಯಾವ ಪ್ರಶಸ್ತಿಗಳ ಅವಶ್ಯಕತೆ ಇಲ್ಲ, ಸಿದ್ದೇಶ್ವರ ಮಹಾಸ್ವಾಮಿಗಳು ನನಗೆ ನೋಬೆಲ್ ಪಾರಿತೋಷಕ ಕೊಟ್ಟಾರ. ಇವತ್ತು ವಿದೇಶದಲ್ಲಿ ಹೋಗಿ ಆನಿವಾಸಿ ಭಾರತೀಯರ ಜೊತೆ ಲಕ್ಷಾಂತರ ಕೋಟಿ ಇದೇ ಉತ್ತರ ಕರ್ನಾಟಕಕ್ಕೆ ತರಾಕ ಹೊಂಟಾರ. ಇವರೆಂಥ ಗೌಡ್ರು? ನಮ್ಮ ನಿರುದ್ಯೋಗಿ ಮಕ್ಕಳು ಇವತ್ತು ಹೊರ ರಾಜ್ಯ ಮತ್ತು ಪರದೇಶಕ್ಕೆ ಹೋಗಬಾರದು ಉದ್ಯೋಗಕ್ಕಾಗಿ. ಅನೇಕ ಇಂಜಿನಿಯರಿಂಗ್ ಮತ್ತು ಡಾಕ್ಟರಿಂಗ್ ಕಲಿತು ಅನೇಕ ನಿರುದ್ಯೋಗಿ ನಿವಾರಣೆಗೋಸ್ಕರ ಅಮೇರಿಕಾ ಪ್ರವಾಸದಲ್ಲಿರುವಂಥ ಇದೇ ಎಂ ಬಿ ಪಾಟೀಲರು ಇದೇ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಅನೇಕ ಕೈಗಾರಿಕೋದ್ಯಮಿಗಳನ್ನು ತಂದು ಇಲ್ಲಿ ಹತ್ತರಿಂದ ಇಪ್ಪತ್ತು ಸಾವಿರ ಯುವಕರಿಗೆ ಉದ್ಯೋಗಾವಕಾಶಗಳನ್ನು ಕೊಡುವಲ್ಲಿ ಸಫಲರಾಗುತ್ತಾರ ಇದೇ ಎಂ ಬಿ ಪಾಟೀಲ್. ನಾನು ಜನನಾಯಕನಲ್ಲ ಜಲನಾಯಕ ಅಂತಾರ ನೋಡ್ರಿ. ಯಾವಾಗ ಇವರಿಗೆ ಬೃಹತ್ ನೀರಾವರಿ ಮಂತ್ರಿ ಕೊಟ್ಟಾಗ ಕರ್ನಾಟಕದ ಇತಿಹಾಸವನ್ನು ಬದಲು ಮಾಡಿದಂಥ ಉತ್ತರ ಕರ್ನಾಟಕದಲ್ಲಿ ನೀರು ಹರಿಸಿದ ನೀರಿನ ಹರಿಕಾರ ಅಂದರೆ ಎಂ ಬಿ ಪಾಟೀಲ್. ಈಗ ಬೃಹತ್ ಕೈಗಾರಿಕೆ ಕೊಟ್ಟಾರ, ಆ ಖಾತೆನೂ ಸಹಿತ ನಿಭಾಯಿಸುವ ಸಲುವಾಗಿ ಈಗ ನೇರವಾಗಿ ಅಮೇರಿಕಾಕ್ಕೆ ಹೋಗ್ಯಾರ. ಅಮೇರಿಕಾಕ್ಕೆ ಹೋದ ತಕ್ಷಣ ನಾನು ಯಾಕೆ ಮಂತ್ರಿ ಆಗಿದ್ದೀನಿ, ಈ ಯಾಕೆ ಖಾತೆ ತೊಗೊಂಡಿನಿ, ಆ ಖಾತೆಯ ಉಪಯೋಗ ನನ್ನ ಜನತೆಗೆ ಬರಬೇಕನ್ನೋದು ಇಚ್ಛಾಶಕ್ತಿ ಉಳ್ಳಂಥ ಎಂ ಬಿ ಪಾಟೀಲರು ಲಕ್ಷಾಂತರ ಕೋಟಿ ರೂಪಾಯಿ ವಿನಿಯೋಗ ಮಾಡುವ ಸಲುವಾಗಿ ಅಲ್ಲಿಯ ಆನಿವಾಸಿ ಭಾರತೀಯರನ್ನು ಮನವೊಲಿಸಿ ಇಲ್ಲಿ ನಾವು ಜಮೀನು ಕೊಡ್ತೀವಿ, ನೀರು ಕೊಡ್ತೀವಿ, ಮೂಲಭೂತ ಸೌಲಭ್ಯ ಕೊಡ್ತೀವಿ, ನಿಮ್ಮ ಕಾರ್ಖಾನೆಗಳನ್ನು ಹಾಕ್ರಿ ಅಂಥೇಳಿ ಯಾವ ರೀತಿ ಒಂದು ಅವರ ಗುಡುಗಿನ ಭಾಷಣ ಕೇಳಾಕ ಮತ್ತೆ ನಿಮಗೆ ಇಂಟ್ರೆಸ್ಟ್ ಅನ್ನಿಸ್ತಿರ್ಬೇಕು. ಆ ವಿಡಿಯೋ ಒಂದು ಕ್ಲಿಪ್ಪಿಂಗ್ ಹಾಕಾಕತ್ತೀನಿ. ಸಿದ್ದೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ ಅವ್ರ ತಲೆ ಮೇಲೆ ಹೆಂಗೈತಿ, ನೋಬೆಲ್ ಪಾರಿತೋಷಕ ನನಗೆ ಕೊಟ್ಟಾರ, ನಾನು ಜನನಾಯಕನಲ್ಲ ಜಲನಾಯಕ ಅಂತಾರ. ಎಲ್ಲ ಕಡೆ ಬರಗಾಲ ಬಿದ್ದರು ಬಿಜಾಪುರ ಬರಗಾಲ ಬೀಳುವಾತು, ಯಾಕೆ ಬೀಳುವುದಿಲ್ಲ ಗೊತ್ತೈತೇನ್ರಿ? ಹಂಗೆ ನೀರಿನ ವ್ಯವಸ್ಥೆ ಮಾಡಿದಂಥ, ದ್ವೇಷ ರಾಜಕಾರಣ ಮಾಡಲಾರದಂಥ, ಒಂದು ನಯಾ ಪೈಸೆ ತಿನ್ನಲಾರದಂಥ ಮಿಸ್ಟರ್ ಕ್ಲೀನ್ ಅಂದ್ರೆ ಎಂ ಬಿ ಪಾಟೀಲ್ ಅವರ ಧರ್ಮಪತ್ನಿ ಆಶಾಕ್ಕ ಮತ್ತು ಮಕ್ಕಳ ಭವಿಷ್ಯ ನೋಡ್ರಿ ಹೆಂಗೈತಿ ಮುಂದೆ. ಈ ವಿಜಾಪುರ ಇವತ್ತು ಜಗತ್ತಿನ ಏಳು ಅದ್ಭುತಗಳಲ್ಲಿ ಮೊದಲನೆಯ ಸ್ಥಾನ ಪಡೆದಿರಬಹುದು. ಅಲ್ಲಿ ಎಂ ಬಿ ಪಾಟೀಲರು ಸಹಿತ ಈ ದಕ್ಷಿಣ ಭಾರತದಲ್ಲಿ ಅದ್ಭುತ ವ್ಯಕ್ತಿದಲ್ಲಿ ಮಹಾ ಅದ್ಭುತ ವ್ಯಕ್ತಿ ಅಂದರೆ ಎಂ ಬಿ ಪಾಟೀಲ್. ಇವತ್ತು ಎಂ ಬಿ ಪಾಟೀಲ್ ಮಾಡುತ್ತಿರುವ ಕಾರ್ಯಚಟುವಟಿಕೆ ನೋಡ್ರಿ, ತಮ್ಮ ಕೊಟ್ಟಂಥ ಖಾತೆಯನ್ನು ಒಳ್ಳೆ ಥರನಾಗಿ ನಿಭಾಯಿಸಾಕ ಹೊಂಟಾರ. ಅವರ ಹಣೆ ಬರೋದಾಗ ಐತಿನ ಮುಖ್ಯಮಂತ್ರಿ ಯಾರ ಬದಲಾಕ ಸಾಧ್ಯ ಇಲ್ಲ. ಹಂಗಾದ್ರೆ ಕಡಕ ಜವಾರಿ ಕಾಕ ಆ ಕ್ಲಿಪ್ಪಿಂಗ್ ಜೊತೆ ನಮಸ್ಕಾರ ಹೇಳ್ತಾನ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮತ್ತು ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ನೀರಂದ್ರೆ ಜೀವನ, ನೀರ್ಲಿಕ್ಕಂದ್ರೆ ಬದುಕಿಲ್ಲ. ಪ್ರಾಣಿ ಪಕ್ಷಿಗೂ ಕೂತು ನೀರ್ ಬೇಕು. ಮತ್ ನನಗೆ ಯಾವ್ದು ಸರ್ಟಿಫಿಕೇಟ್ ಬೇಕಾಗಿಲ್ಲ. ನಾವು ವಿರೋಧಿಗಳ ಬಗ್ಗೆ ನಾ ಮಾತಾಡಕ್ಕೆ ಯಾವತ್ತೂ ಹೆಸರೇ ತಗೊಂಡಿಲ್ಲ ನಾವು. ನಮಗ್ ಸರ್ಟಿಫಿಕೇಟ್ ಯಾರು ಕೊಟ್ಟಾರ? ಸಿದ್ದೇಶ್ವರಪ್ಪಗಳು ಕೊಟ್ಟಾರ. ಅವರ ಪ್ರೇರಣೆ ಇವತ್ತು ಸಹ ಎಷ್ಟು ಸಂತೋಷ ಪಡ್ತಿದ್ರು ನೀರು ಅಂದ್ರೆ. ಸಿದ್ದೇಶ್ವರಪ್ಪಗಳು ನನಗೆ ಸರ್ಟಿಫಿಕೇಟ್ ಏನ್ ಕೊಟ್ರು? ನೋಬೆಲ್ ಪಾರಿತೋಷಿಕ ದೊಡ್ಡದು ಇವತ್ತು. ಏನ್ ಕೊಟ್ರೆ? ಎಂ ನೀರಂದ್ರೆ M B Patil, M B Patil ಅಂದ್ರೆ ನೀರು. ಯಾರ ಮುಂದ? ದೇವೇಗೌಡರ ಮುಂದೆ ಇವತ್ತು ಸಹ ಇಪ್ಪತ್ತೇಳನೇ ತಾರೀಕಿಗೆ ಇವತ್ತು ಏನು ಹಳಕಟ್ಟಿಯವರ ಬಂತನಾಥ್ ಶಿವಗಳ ಬಂಗಾರಾಮ ಸಜ್ಜನ ಬಿ ಎಂ ಪಾಟೀಲ್ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಮುಂದೆ ಇವತ್ತು ದಿವಸ ಹೇಳಿದ್ರು. ಇನ್ನೊಂದ್ಸಲ ಹೇಳಿದ್ರು ಇವತ್ತು ದಿವಸ ಎಲ್ಲಿ ಬಹಳ ಮಂದಿ ಜಲಸಂಪನ್ಮೂಲ ಸಚಿವರಾಗಿದ್ದಾರ, ಮಾಜಿ ಆಗಿದ್ದಾರ, ಅರೆ ಎಲ್ಲಿವರೆಗೆ ನೀರು ಇರ್ತದ ಅಲ್ಲಿವರೆಗೆ ನೀರಾವರಿ ಎಂ ಬಿ ಪಾಟೀಲ್ರು ನೀರಾವರಿ ಮಂತ್ರಿಗಳು ಜಲಸಂಪನ್ಮೂಲ ಸಚಿವರು ಅಂತ ಹೇಳಿದ್ರು. ಮೂರನೇ ಸಲ ಅವ್ರು ಹೇಳಿದ್ರು ಬಹಳ ಮಂದಿ ಜನನಾಯಕರಾಗಿದ್ದಾರ, ಬಹಳ ಮಂದಿ ಜನರ ನಾಯಕರಾಗಿದ್ದಾರ, ಆದ್ರೆ ಎಂ ಬಿ ಪಾಟೀಲ್ರು ಜಲನಾಯಕರು, ನೀರಿನ ನಾಯಕರು ಅಂತ ಹೇಳಿದ್ರು ಇವತ್ತೊಂದು ದಿವಸ. ಮತ್ತೆ ನೀರು ಒಂದು ದಿವಸ ಎರಡು ದಿವಸ ಅಲ್ಲ, ಅವ್ರ ಸರ್ಟಿಫಿಕೇಟ್ ಕಿಂತ ಹೆಚ್ಚಿಂದ ಸರ್ಟಿಫಿಕೇಟ್ ನಮ್ಗೆ ಯಾರ್ದು ನಿಮ್ದು ಬೇಕಾಗಿಲ್ಲ ತಮ್ಮಗಳೇ. ಅದು ನೊಬೆಲ್ ಪಾರಿತೋಷಿಕ ದೊಡ್ಡ ಸರ್ಟಿಫಿಕೇಟ್ ನಮ್ಗೆ ಕೊಟ್ಟಿದ್ದಾರೆ.